ಹಾಯ್, ಎಲ್ಲರಿಗೆ ನಮಸ್ಕಾರ. ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡೋದು ಹೇಗಂತ ನೋಡೋಣ ರೀ. ನೋಡಿರಿ ಎಷ್ಟು ಮಸ್ತ ಬಂದೈತಿ, ಹಿಂಗೆ ಉದುರು ಉದುರಾಗಿ ಮಸ್ತ ಬಂದೈತಿ. ಈಗ ಮಾಡೋದು ಹೇಗಂತ ನೋಡೋಣ ರೀ. ನೋಡಿರಿ, ಶಾವಿಗೆ ತೊಗೊಳನಿ, ಪುಡಿ ಮಾಡಿ ಇಟ್ಕೊಳನಿ. ಈಗ ಮಾಡೋದು ಹೇಗಂತ ನೋಡೋಣ ಬರ್ರಿ. ನೋಡಿರಿ, ಈಗ ಒಂದು ಡಬ್ರ್ಯಾ ನೀರು ಹಾಕೀನಿ, ನೀರು ಕುದಿ ಬರಾಕತ್ತವು. ಈಗ ಶಾವಿಗೆ ಹಾಕ್ಯಂತೇನೆ ನೋಡಿರಿ. ಹಾಕ್ಯಂಡು ಒಂದು ಸ್ವಲ್ಪ ಹಿಂಗೆ ಕೈ ಆಡ್ಬೇಕು ನೀರಾಗ. ನೋಡ್ರಿ, ಇವು ಒಂದ ಕುದಿ ಕುದಿಯತ್ತಿಗೆ ಬಸಿಬೇಕು ನೋಡ್ರಿ. ಅಂದ್ರೆ ಶಾವಿಗೆ ಉದುರು ಉದುರಾಗಿ ಬರ್ತಾವ್ರಿ. ನೋಡ್ರಿ, ಶಾವಿಗೆ ಈಗ ಒಂದು ಕುದಿ ಬಂದೈತಿ ನೋಡ್ರಿ. ಈ ಥರ ಬೆಂದವ್ರಿ, ಈ ಥರ ಬೆಂದವು. ಒಂದು ಕುದಿ ಬರತ್ತಿಗೆ ಬಸಿಬೇಕ್ರಿ. ಈಗ ಒಂದು ನೀರು ಬಸ್ಕೊಂಬರ್ತಾನೆ ರೀ. ಈಗ ನೋಡ್ರಿ, ಬಿಸಿ ನೀರು ಇದ್ವಲ್ರಿ, ಈಗ ಆ ನೀರು ಬಸ್ತೇನೆ, ತಣ್ಣೀರು ಹಾಕ್ಯಂತಾನೆ ನೋಡ್ರಿ. ಒಂದು ಸ್ಪೂನ್ ತೊಗೊಂಡು ಹಿಂಗೆ ಕೈ ಆಡ್ಕೊಬೇಕ್ರಿ. ಒಂದು ಸ್ವಲ್ಪ ಬಿಸಿ ಆರಿಂದ ನೀರು ಬಸಿಬೇಕ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ತಣ್ಣಗಾಗ್ಯಾವು, ನೀರು ಬಿಸಿ ಆರೈತಿ. ಈಗ ಈ ನೀರು ಬಸ್ಕೊಂಬರ್ತಾನೆ ನೋಡ್ರಿ. ನೋಡ್ರಿ, ಈಗ ನೀರು ಬಸ್ಕೊಂಬಂದನಿ, ಈ ಥರ ಉದುರಾಗ್ಯಾವ ನೋಡ್ರಿ. ನೋಡ್ರಿ, ಈಗ ಒಂದು ಕಡಾಯಿ ಇಟ್ಕೊಳನಿ, ಎಣ್ಣೆ ಹಾಕ್ಯಂಡನ್ರಿ. ಈಗ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಯಂತಾನೆ. ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಯಂತಾನೆ ನೋಡ್ರಿ. ಈಗ ಒಂದು ಸ್ವಲ್ಪ ಕರಿಬೇವು ಹೆಚ್ಚಿಟ್ಕೊಂಡ್ರಿ, ಕರಿಬೇವು ಹಾಕ್ಯಂತಾನೆ ನೋಡ್ರಿ. ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡ್ರಿ, ಈರುಳ್ಳಿ ಹಾಕ್ಯಂತಾನೆ ನೋಡ್ರಿ. ಈಗ ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡ್ರಿ, ಎರಡು ಮೆಣ್ಸಿನ್ಕಾಯಿ ಹಾಕ್ಯಂತಾನೆ ನೋಡ್ರಿ.
ಒಂದು ಸ್ವಲ್ಪ ಕ್ಯಾರೆಟ್ ತುರಿದಿಟ್ಕೊಂಡ್ರಿ, ಕ್ಯಾರೆಟ್ ಹಾಕ್ಯಂತೀನಿ ನೋಡ್ರಿ. ಉಪ್ಪಿಟ್ಟಿಗೆ ಈ ಥರ ಕ್ಯಾರೆಟ್ ಇವನ್ನೆಲ್ಲ ಸೌತೆಕಾಯಿ ಹೆರ್ದು ಹಾಕ್ಯಂಡ್ರೆ ಟೇಸ್ಟ್ ಆಕ್ಕವ್ರಿ. ಇದೇ ಥರ ಹಾಕ್ಯಬೋದು. ಇಲ್ಪ ನಾವು ತಿನ್ನಂಗಿಲ್ಲ ಅಂದ್ರೆ ಬಿಡ್ಬೋದು. ನೋಡ್ರಿ, ಈಗ ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವು. ಟಮಾಟೆ ಹಣ್ಣು ಹಾಕ್ಯಂತೀನಿ ನೋಡ್ರಿ. ಈಗ ರುಚಿ ತಕ್ಕಷ್ಟು ನೋಡಿ ಉಪ್ಪು ಹಾಕ್ಯಬೇಕು. ನಾ ಇಲ್ಲೇ ಒಂದು ಸ್ಪೂನ್ ಹಾಕಕತ್ತೀನಿ ನೋಡ್ರಿ. ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ ಇದನ್ನ, ಅಂದ್ರೆ ಟಮಾಟೆ ಹಣ್ಣು ಲಘು ಬೇಯ್ತೇವ್ರಿ. ಕಲರ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಅರ್ಶಿನ ಪುಡಿ ಹಾಕ್ಯಬೇಕ್ರಿ. ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಯಂತೀನಿ ನೋಡ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಬೇಕು. ಒಂದು ಸ್ವಲ್ಪ ಬೆಲ್ಲ ಹಾಕ್ಯಂತಾನೆ ನೋಡ್ರಿ. ನಾ ಸಕ್ಕರೆ ಹಾಕಿಲ್ರಿ, ಇಲ್ಲಿ ಬೆಲ್ಲ ಹಾಕೀನಿ. ನೀವು ಸಕ್ಕರೆ ಆದರೂ ಹಾಕ್ಯಬೋದು ರೀ. ಈಗ ಕೊತ್ತಂಬರಿ ಹಾಕ್ಯಂತಾನೆ ನೋಡ್ರಿ. ನೋಡ್ರಿ, ಒಗ್ಗರಣೆ ರೆಡಿ ಆಗೈತಿ. ಈಗ ಶಾವಿಗೆ ಹಾಕ್ಯಂತಾನೆ ನೋಡ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ತೀವಿ. ನೋಡ್ರಿ, ಎಷ್ಟು ಉದುರಾಗ್ಯಾವ. ನೋಡ್ರಿ, ಮಿಕ್ಸಿಂಗ್ ಆಗೈತಿ. ಪೂರ ಮಿಕ್ಸ್ ಮಾಡೀನಿ. ಈಗ ಶೇಂಗಾ ಕಾಳು ಕರ್ದಿಟ್ಕೊಂಡಿದ್ರಿ, ಶೇಂಗಾ ಕಾಳು ಹಾಕ್ಯಂತ ನೋಡ್ರಿ. ನೋಡ್ರಿ, ಎಷ್ಟು ದೂರಾಗಿ ಆಗ್ಯಾವ ನೋಡ್ರಿ ಶಾವಿಗೆ. ನೋಡ್ರಿ, ಶಾವಿಗೆ ಉಪ್ಪಿಟ್ಟು ರೆಡಿ ಆಗೈತಿ. ಸರ್ವ್ ಮಾಡಿ ತೋರಿಸ್ತೇನೆ ರೀ. ನೋಡ್ರಿ, ಈಗ ಒಂದು ತಾಟಿ ಸರ್ವ್ ಮಾಡೀನಿ. ನಿಂಬೆಹಣ್ಣು ಹಿಂಡ್ಕೊಂತೀನಿ ನೋಡ್ರಿ. ಈ ಥರ ಮ್ಯಾಗ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಟೇಸ್ಟ್ ಬರ್ತೈತೆ ರೀ. ನೋಡ್ರಿ, ಎಷ್ಟು ಉದುರಾಗ್ಯಾವ ಶಾವಿಗೆ. ಅಂಟ್ಕೊಂಡಿಲ್ರಿ ಶಾವಿಗೆ. ಈ ಥರ ಉದುರು ಉದುರಾಗಿ ಬರ್ತಾವೆ. ಇದೇ ಥರ ನೀವು ಮನ್ಯಾಗ ಟ್ರೈ ಮಾಡಿರಿ. ನಾ ಮಾಡಿದ ರೆಸಿಪಿ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.